ಮುಂಚೆಲ್ಲ ಹೇಗಿರ್ತಿತ್ತು ಅಂದ್ರೆ ಹುಡುಗಿಯರು ಸಿನಿಮಾ ಹೋಗ್ಬಾರ್ದು, ಇಂಡಸ್ಟ್ರಿಗೆ ಹೋಗ್ಬಾರ್ದು, ಬೇರೆ ರೀತಿನೇ ನೋಡ್ತಿದ್ರು ಅಂತ ಅಂದ್ರೆ ಹೇಳ್ತಿದ್ರು ನಂಗೆ.
ನಾನು ಆಡಿಯನ್ಸ್ಗೆ ಹೇಳಕ್ಕೆ ಇಷ್ಟಪಡೋದು, ನಮ್ಮ ಟ್ರೇಲರ್ನ ಫಸ್ಟ್ ನೋಡಿ, ಟ್ರೇಲರ್ ಇಷ್ಟ ಆದ್ರೆ ನೀವಾಗೆ ಬರ್ತೀರಾ, ನೀವಾಗೆ ಬನ್ನಿ ಅಂತ ಹೇಳಿ ಆ ಕಾನ್ಫಿಡೆನ್ಸ್ ಇದೆ. ಅಂದರೆ ನಮ್ಮ ಪ್ರಾಡಕ್ಟ್ ಕ್ಲಿಯರ್ ಆಗಿದ್ದಾಗ ಒಂದು ಧೈರ್ಯ ಇರುತ್ತೆ. ಆ ಧೈರ್ಯದಲ್ಲಿ ಸಿನಿಮಾನ ನಾವು ರಿಲೀಸ್ ಮಾಡ್ತಾ ಇದೀವಿ.
ಚಾಲೆಂಜಿಂಗ್ ಅಂತೂ ಇತ್ತು, ಮ್ಯೂಸಿಕ್ ಮಾಡ್ಬೇಕಾದ್ರೆ ಚಾಲೆಂಜಿಂಗ್ ಇತ್ತು.
ಹ್ಮ್
ಬಟ್ ಸಬ್ಜೆಕ್ಟ್ ಅಷ್ಟೇ ಚೆನ್ನಾಗಿ ಸರ್ಗೆ ಒಂದು ಲೆಗಸಿ ಇದೆ, ಅಂದ್ರೆ ಆಡಿಯನ್ಸ್ ಪಲ್ಸ್ ಏನಂತ ಗೊತ್ತಿದೆ.
ಹ್ಮ್
ಸೊ ಅದೇ ಈ ಫಿಲ್ಮಲ್ಲೂ ಕಂಟಿನ್ಯೂ ಆಗಿದೆ.
ಭಾವನೆಗಳಿಗೆ ಭಾಷಾ ಗಡಿ ಇಲ್ಲ ಸರ್. ಆಮೇಲೆ ನಾವು ಹೋಗ್ತಾ ಇದ್ರೆ ನಾವೆಲ್ಲರೂ ಒಂದು ಅನ್ನೋ ಫೀಲ್ ಬರುತ್ತೆ ನಮಗೆ. ಮನುಷ್ಯನಾಗಿ ಇನ್ನೊಬ್ಬ ಎದುರಿಗಿರೋ ಮನುಷ್ಯ ಹೆಲ್ಪ್ ಆಗ್ತಾನೆ, ನಾವು ಮನುಷ್ಯನಾಗಿ ಅವರ ಭಾವನೆಗಳಿಗೆ ಸ್ಪಂದಿಸ್ತೀವಿ. ಈ ಥರದ್ದು ಒಂದಿಷ್ಟು ಮಾನವೀಯತೆಗೆ ಸಂಬಂಧಪಟ್ಟಂತೆ ತುಂಬಾ ಹಾರ್ಟಿಗೆ ಟಚ್ ಆಗುವಂತ ಒಂದಿಷ್ಟು ಎಲಿಮೆಂಟ್ಗಳಿದೆ ಸರ್.
ಹ್ಮ್ ನಿಮಗೆ ಈ ಸಿನಿಮಾದ ಬಗ್ಗೆ ಎಷ್ಟು ಭರವಸೆ ಇದೆ? ಏನು
ಇಲ್ಲ, ಆಸೆ ಇದೆ ಮಾಡಬೇಕು ಅಂತ. ನೆಕ್ಸ್ಟ್ ನೋಡಬೇಕು ಏನಾಗುತ್ತೆ ಅಂತ. ಅಂದರೆ ಆಸೆ ಇದೆ, ಎಲ್ಲ ಪಾತ್ರವನ್ನು ಮಾಡಬೇಕು ಅಂತ ಆಸೆ ಇದೆ. ಈಗ ಹೇಳಬೇಕಾದ್ರೆ ಆರಾಟ ನನ್ನ ಎರಡನೇ ಮೂವಿ, ಅದರಲ್ಲಿ ಬೇರೆ ರೀತಿಯೇ ಇದೆ. ಇದರಲ್ಲಿ ಫುಲ್ ಚೇಂಜ್ ಇದೆ, ಅದರಲ್ಲಿ ಫುಲ್ ಚೇಂಜ್ ಇದೆ. ಆದಮೇಲೆ ಭಾವಪೂರ್ಣ, ಅದರಲ್ಲೂ ತುಂಬ ಚೇಂಜ್ ಇದೆ ಕ್ಯಾರೆಕ್ಟರ್ ವೈಸ್ ನೋಡಬೇಕಾದ್ರೆ. ಇನ್ನೂ ಆಸೆ ಇದೆ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಮಾಡಬೇಕು ಅಂತ. ಸೊ
ನಿಮ್ಮ ಮನೆಯಲ್ಲಿ ಯಾರಾದರೂ ಇದ್ದರಾ ಈ ಥರದ ಕಲಾವಿದರು ಅಥವಾ ಆ ಥರದ ಹಿನ್ನೆಲೆ ಏನಾದರೂ ಇದೆಯಾ?
ಹಾಂ, ನನ್ನಪ್ಪ ಆರ್ಟಿಸ್ಟ್, ಹಾಂ, ಚೇತನ್ ರೈಮಾಣಿ ಅಂತ.
ಹೌದಲ್ಲ? ಹಾಂ ಹಾಂ, ಕರೆಕ್ಟ್. ಹಾಗಾಗಿ ನಿನ್ನ ಬಿಟ್ಟಿದ್ದಾರೆ.
ಇಲ್ಲ, ಹಾಗೇನಿಲ್ಲ, ಇಲ್ಲ ಮನೆಯಲ್ಲಿ ಪರ್ಮಿಷನ್ ಇರಲಿಲ್ಲ, ಯಾಕಂದರೆ ಫಸ್ಟ್ ಓದು ಮುಖ್ಯ ಅಂತ.
ಹಾಂ,
ಆಮೇಲೆ ಅಮ್ಮನಿಗೂ ಅಷ್ಟು ಇದಿರಲಿಲ್ಲ, ಇಷ್ಟ ಇರಲಿಲ್ಲ. ಯಾಕಂದರೆ ಅಪ್ಪನ ಕೆಲಸ ನೋಡಿ ಸ್ಟ್ರಗಲ್ಲು, ಮೇನ್ಲಿ ಸ್ಟ್ರಗಲ್ಲು.
ಸ್ಟ್ರಗಲ್ಲು,
ಆದಮೇಲೆ
ಟೈಮ್ ಇಲ್ಲ.
ಟೈಮ್ ಇಲ್ಲ, ಟೈಮ್ ಕೊಡ್ತಿದ್ರು.
ಹಾಂ,
ಅಂದರೆ ಮುಂಚೆಲ್ಲ ಹೇಗಿರ್ತಿತ್ತು ಅಂದರೆ ಹುಡುಗಿಯರು ಸಿನಿಮಾ ಹೋಗಬಾರ್ದು, ಇಂಡಸ್ಟ್ರಿಗೆ ಹೋಗಬಾರ್ದು, ಬೇರೆ ರೀತಿನೇ ನೋಡ್ತಿದ್ರು ಅಂತ ಅಂದರೆ ಹೇಳ್ತಿದ್ರು ನನಗೆ. ನಮ್ಮ ಅಜ್ಜ ಆಗಿರ್ಬೋದು, ಆದಮೇಲೆ ಅಪ್ಪನೊಟ್ಟಿಗೆನೆ ತುಂಬ ಜನ ಹೇಳ್ತಿದ್ರು,
ಹ್ಞೂ, ಕಳಿಸ್ಬೇಡ ಅಂತ.
ಕಳಿಸ್ಬೇಡ ಬೇಡ ಅಂತ. ಸೊ ಪರವಾಗಿಲ್ಲ, ಏನಾಗುತ್ತೆ ಅಂತ ನೋಡಿ.
ನಿನ್ನ ಎಕ್ಸ್ಪೀರಿಯನ್ಸ್ ಏನು? ಈ 3 ಸಿನಿಮಾ, 3 ತಂಡ ಸಿನಿಮಾ, ಬಹುಶಃ ಅಪ್ಪ ಇರ್ತಿದ್ರೆ ಅದು ಪ್ರಶ್ನೆ ಬೇರೆ. ಆದರೂ ಕೂಡ ನಿನಗೊಂದು ಅಂತರಂಗಕ್ಕೊಂದು ಫೀಲ್ ಆಗುತ್ತಲ್ಲ, ಈ ಜಗತ್ತು ಹೇಗಿದೆ, ಹೇಗೆ ನೋಡ್ತಾರೆ, ಏನು
ಹಾಂ, ಎಕ್ಸ್ಪೀರಿಯನ್ಸ್ 3 ಸಿನಿಮಾದಲ್ಲೂ ಅಂದರೆ ತುಂಬ ಚೆನ್ನಾಗೇ ಇತ್ತು. ಅಂದರೆ ಏನು ಆಕ್ವರ್ಡ್ ಅಂತ ಫೀಲ್ ಆಗಿರಲಿಲ್ಲ. ಯಾಕಂದರೆ ಟೀಮ್ ಹಾಗೆ ಇತ್ತು. ಅಂದರೆ ಲೈಕ್ ಫ್ಯಾಮಿಲಿ ಆಗೇನೆ ನೋಡ್ತಿದ್ರು. ಎಲ್ಲಿ ಫ್ಯಾಮಿಲಿಯಾಗಿ ನೋಡ್ತಾರೆ ಅಲ್ಲಿ ಬೇರೆ ರೀತಿಯೇ ಅದು ಫೀಲ್ ಬರುತ್ತೆ, ನಮ್ಮವರು ಅಂತ ಫೀಲ್ ಬರುತ್ತೆ. 3 ಸಿನಿಮಾದಲ್ಲೂ ತುಂಬ ಚೆನ್ನಾಗೇ ಇತ್ತು. ಇನ್ನು ಮುಂದೆನೇ ತುಂಬ ಚೆನ್ನಾಗಿ.
ಹಾಗಿದ್ದರೆ ನಮಗೆ ಸಂತೋಷ.
ಹೌದು.
ಇನ್ ಮುಂದೆನು
ಯಾಕೆಂತಂದರೆ ಎಲ್ಲ ಹೆಣ್ಣುಮಕ್ಕಳು ಅಷ್ಟೇ ಸ್ಮೂತಾಗಿ, ಧೈರ್ಯವಾಗಿ, ಯಾವುದೇ ಭಯ ಇಲ್ಲದೇನೆ, ಮುಜುಗರ ಇಲ್ಲದೇನೆ ಸಿನಿಮಾ ರಂಗಕ್ಕೆ ಬರಬೇಕು. ಯಾಕೆಂದರೆ ಸಿನಿಮಾ ರಂಗ ಇವತ್ತು ಒಂದು ಇಂಡಸ್ಟ್ರಿಯಾಗಿ ಬೆಳೆದಿದೆ.
Industry sir.
Industry ಅಂತಂದಾಗ ಅಲ್ಲಿ ಕೆಲಸ ಅದೊಂದು, ಹಾಗಾಗಿ ಆ ಕೆಲಸ ನಿರುಮ್ಮಳವಾಗಿ.
ಮುಕ್ತವಾಗಿ ಆರಾಮ ಮಾತಾಡ್ಕೊಂಡು ನಕ್ಕೊಂಡು ಕೆಲಸ ಮಾಡ್ಕೊಂಡು ಚಂದ ಸರ್.
ಹೌದು ಹೌದು
ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ಕೊಂಡು ಆರಾಮ ಬಾಯಮ್ಮ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಬಂದ್ರೆ ಒಂದು ಗುಡ್ ಮಾರ್ನಿಂಗ್, ಒಂದೊಂದು ಖುಷಿ ಖುಷಿಯಾಗಿ ಒಂದೊಂದು ಹೆಲ್ದಿ ಅಟ್ಮಾಸ್ಫಿಯರ್ ಕೆಲಸ ಮಾಡೋದಿದೆಯಲ್ಲ ಸರ್, ಅದು ಚಂದ.
ಹೌದು ಹೌದು.
ನನ್ನ ಸ್ಪೆಷಲಿ ನನ್ನ ಟೀಮ್ ಇದೆಯಲ್ಲ ಫ್ರಾಮ್ ಟೆಲಿವಿಷನ್, ನಮ್ದೆಲ್ಲ ಸ್ವಲ್ಪ ಭಾಳ ಡಿಸಿಪ್ಲಿನ್ಡ್ ಆಗಿರ್ತೀವಿ, ಆಮೇಲೆ ಒಂದು ಪ್ರಾಪರ್ ಇರುತ್ತೆ ಒಂಥರ.
ಅಪ್ಪ ಏನು ಬುದ್ಧಿ ಹೇಳಿ ಕಳಿಸಿದ್ರು?
ಇಲ್ಲ, ಅಪ್ಪನ ಜೊತೆ ನಾನು ಹೋಗ್ತಿದ್ದೆ, ಚಿಕ್ಕಿರುವಾಗದಿಂದನೂ ಹೋಗ್ತಿದ್ದೆ. ಅವರು ಡ್ರಾಮಾಸ್ ಎಲ್ಲ ಮಾಡ್ತಿದ್ರು, ಚಿಕ್ಕ ಮಗುವಿಂದನೂ ಡ್ರಾಮಾಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ. ರಾತ್ರಿ ಬರ್ಬೇಕಾದ್ರೆ ಅವ್ರೊಟ್ಟಿಗೆನೂ ಬರ್ತಿದ್ದೆ, ಬೈಕಲ್ಲಿ ಹೋಗ್ಬೇಕಾದ್ರೆ ಮುಂದೆ ಕೂರ್ಸ್ಕೊಂಡು ಹೋಗ್ತಿದ್ರು, ಬರುವಾಗ ನಿದ್ದೆ ತೂಕೊಂಡೆಲ್ಲ ಬರ್ತಿದ್ದೆ.
ಬಹುಶಃ ಅದು ಈಗ ನಿಜವಾದ ಪ್ರಯಾಣವಾಗಿ ಸಿನಿಮಾದಲ್ಲಿ
<laughs> ಇಲ್ಲ ಅಂದ್ರೆ
ಬೈಕ್ ಏನು ಹೊಸ್ತಲ್ಲ ಇವಳಿಗೆ.
ಡೈಲಾಗ್ ಇದೆ ಸಿನಿಮಾದಲ್ಲಿ, ಅಣ್ಣನ ಬೈಕ್ ಇದೆ ಓಡೋಗಣವಾ ಅಂತ ಕೇಳ್ತಾಳ.
ಆದಿ.
ಶೀತಾ ಮಾಜಾ ವಿಠಲ್ ಸುಂದರ. ಹೇಗಿದ್ರು ಅಣ್ಣನ್ ಗಾಡಿ ಇದೆ, ಓಡೋಗೋಣ.
ಅಂದ್ರೆ ಅಣ್ಣನ ಬೈಕ್ ತಗೊಂಡು ಒಬ್ಬ ಹುಡುಗನ ಓಡಿಸ್ಕೊಂಡು ಹೋಗೋಳು.
ಇಲ್ಲ ಅಂದ್ರೆ ಎಲ್ಲ ನೋಡ್ಕೊಂಡೇ ಬೆಳೆದಿದ್ದೀನಿ ಆಲ್ಮೋಸ್ಟ್. ಸೊ ಹೆಲ್ಪ್ ಆಯ್ತು. ಅಂದ್ರೆ ಆಸೆ ಇತ್ತು, ಅಪ್ಪಂಗೆ ಏನ್ ಅಚೀವ್ಮೆಂಟ್ ಸಿಕ್ತಿತ್ತು, ಆಸೆ ಇತ್ತು, ನಂಗೂ ಹೀಗೆ ಆಗ್ಬೇಕಲ್ವಾ ಅಂತ ಆಸೆ ಇತ್ತು ಒಂದ್ ಸೈಡಲ್ಲಿ, ಬಟ್ ಈಗ ಆಗ್ತಿದೆ.
ಅಪ್ಪ ನಿನ್ನೆ ಸಿನಿಮಾ ನೋಡಿ ಏನಂದ್ರು? ಈ ಸಿನಿಮಾ ಅಲ್ಲ, ಹಿಂದಿನ.
ತುಂಬಾನೇ ಖುಷಿ ಪಟ್ರು ಸರ್. ಅಂದ್ರೆ ಅದು.
ಈ ಸಿನಿಮಾ ನೋಡ್ಬಿಟ್ಟು ತುಂಬಾ ಖುಷಿ ಆಗ್ತಾರೆ, ಆ ಗ್ಯಾರಂಟಿ ನನಗಿದೆ ಸರ್, ನಾನು ಗ್ಯಾರಂಟಿ ಕೊಡ್ತೀನಿ ಅದನ್ನ. ಅಪ್ಪ ತುಂಬಾ ಖುಷಿ ಆಗ್ತಾರೆ
ಇಲ್ಲ ಇಲ್ಲ, ತುಂಬ ಸುಂದರವಾಗಿ ಕಾಣ್ತಾಳೆ ಅವಳು, ಮತ್ತೆ ಅಭಿವ್ಯಕ್ತಿ ಚೆನ್ನಾಗಿದೆ, ಹೊಸಬಳು ಅಂತ ಅನಿಸೋದಿಲ್ಲ. ಸೊ ಈ ಸಂದರ್ಭದಲ್ಲಿ ಬಿಡುಗಡೆ ಆಗ್ತಾ ಇರೋ ಹೊತ್ತು ನಿಮಗೆ ಎಷ್ಟು ಮಟ್ಟಿಗೆ ಧೈರ್ಯ ಇದೆ?
ಸರ್. ಅದೇ ನಮಗೆ ನಮ್ಮ ಮೇಲೆ ಧೈರ್ಯ ಇದೆ, ನಮ್ಮ ಸ್ಕ್ರಿಪ್ಟ್ ಮೇಲೆ ಧೈರ್ಯ ಇದೆ, ನಮ್ಮ ಕಂಟೆಂಟ್ ಮೇಲೆ ಧೈರ್ಯ ಇದೆ. ಕಷ್ಟಪಟ್ಟು ಶ್ರಮಪಟ್ಟು ಸಿನಿಮಾ ಮಾಡಿದ್ದೀವಿ. ಅಂದರೆ ಹೊಸಬರ ಸಿನಿಮಾ ಆಡಿಯನ್ಸಿಗೆ ಒಂದು ಸಣ್ಣ ಗೊಂದಲ ಇರುತ್ತೆ, ಬಟ್ ನಮ್ಮ ಟ್ರೇಲರ್ ಇದೆ. ನಾನು ಆಡಿಯನ್ಸಿಗೆ ಹೇಳಕ್ಕೆ ಇಷ್ಟಪಡೋದು, ನಮ್ಮ ಟ್ರೇಲರ್ನ ಫಸ್ಟ್ ನೋಡಿ, ಟ್ರೇಲರ್ ಇಷ್ಟ ಆದ್ರೆ ನೀವಾಗೆ ಬರ್ತೀರಾ, ನೀವಾಗೆ ಬನ್ನಿ ಅಂತ ಹೇಳ್ತೀನಿ. ಅಂದರೆ ಆ ಕಾನ್ಫಿಡೆನ್ಸ್ ಇದೆ. ಅಂದರೆ ನಮ್ಮ ಪ್ರಾಡಕ್ಟ್ ಕ್ಲಿಯರ್ ಆಗಿದ್ದಾಗ ಒಂದು ಧೈರ್ಯ ಇರುತ್ತೆ. ಆ ಧೈರ್ಯದಲ್ಲಿ ಸಿನಿಮಾನ ನಾವು ರಿಲೀಸ್ ಮಾಡ್ತಾ ಇದೀವಿ. ಎಲ್ಲವೂ ಒಳ್ಳೇದಾಗತ್ತೆ ಅಂತ ತುಂಬ ನಿರೀಕ್ಷೆ ಇಟ್ಕೊಂಡಿದ್ವಿ, ಜನ ಸಪೋರ್ಟ್ ಮಾಡ್ತಾರೆ ನಿರೀಕ್ಷೆ ಇಟ್ಕೊಂಡಿದ್ವಿ, ಎಲ್ಲ ಒಳ್ಳೇದಾಗತ್ತೆ ಸರ್.
ಶಿವಮ್ ನಮಸ್ತೆ. ಸೊ ಕಂಬಳಿ ಹುಳುಗು ನೀವೇ ಮಾಡಿದಿರಿ ಅಲ್ಲ?
ಹೌದೌದು ಹೌದು.
ಇದು ಎಷ್ಟನೇ ಸಿನಿಮಾ ನಿಮ್ಮದು?
ಆಕ್ಚುಲಿ ಕಂಬಳಿ ಹುಳ ಆದ್ಮೇಲೆ ಒಂದಷ್ಟು ಸುಮಾರು ಫಿಲ್ಮ್ಗೆ ಕೆಲಸ ಮಾಡಿದ್ದೀನಿ.
ಹಾಂ,
ಅಂದ್ರೆ ಪ್ರೋಗ್ರಾಮರ್ ಆಗಿ ಕೆಲಸ ಮಾಡಿದ್ದೀನಿ, ಒಂದಷ್ಟು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀನಿ. ಸೊ ಅಂದ್ರೆ ಫುಲ್ ಎರಡು ಮಾಡ್ತಾ ಇರೋದು ಇದು ಎರಡನೇ ಫಿಲ್ಮ್ ಅಂತಾನೆ ಮೈನ್ ಸ್ಟ್ರೀಮ್ ಅಂತ ಹೇಳ್ಬೋದು.
ಫುಲ್ ಪ್ಲೇಟ್ ಎರಡನೇ ಸಿನಿಮಾ ಅಲ್ಲ,
ಫುಲ್ ಫ್ಲೆಡ್ಜ್ ಎರಡನೇ ಸಿನಿಮಾ ಆಗಿ ಮಾಡ್ತಾ ಇರೋದು.
ಈ ಸಿನಿಮಾದ ಬಗ್ಗೆ ನೀವೇನು ಪ್ರಾಮಾಣಿಕವಾಗಿ ಹೇಳಿ, ನಿಮಗೇನು?
ಅದೇ ಸರ್, ಅಂದ್ರೆ ಸರ್ ನನಗೆ ಅಯೋಧನ್ ಸರ್ ಕಂಬಳಿ ಹುಳ ಟ್ರೇಲರ್ ನೋಡಿ ನನ್ಗೆ ಕನೆಕ್ಟ್ ಮಾಡಿದ್ದು. ಅಂದ್ರೆ ಟ್ರೇಲರ್ ಚೆನ್ನಾಗಿದೆ, ಬನ್ನಿ ಒಂದ್ಸಲ ಆಫೀಸ್ಗೆ ಅಂತ ಹೇಳಿದ್ರು. ಸೊ ನಾವು ಹೋಗಿ ಅಂದ್ರೆ ಇಮಿಡಿಯೇಟ್ ಫಿಲ್ಮ್ ರಿಲೀಸ್ ಆಯ್ತು. ಸೊ ಫಿಲ್ಮ್ ರಿಲೀಸ್ ಆದ್ಮೇಲೆ ಮತ್ತೆ ನಾವು ಮೀಟ್ ಮಾಡಿದ್ವಿ, ಆಫೀಸ್ ಕರೆದಿದ್ರು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ಜರ್ನಿ. ಸೊ ಅದಾದ್ಮೇಲೆ ಒಂದಷ್ಟು ಇನ್ಪುಟ್ಸ್ ಹೇಳಿದ್ರು, ಈ ತರ ಒಂದು ಸಬ್ಜೆಕ್ಟ್ ಇದೆ ಅಂದ್ರೆ ನನ್ಗೆ ಅವರು ಕತೆ ಹೇಳಿದಾಗ ಒಂದು ಸಬ್ಜೆಕ್ಟ್ ಇಂಟ್ರೆಸ್ಟಿಂಗ್ ಅನಿಸ್ತು. ಅಂದ್ರೆ ಮ್ಯೂಸಿಕಲಿ ಸ್ಕೋಪ್ ಇದೆ ಅಂತ ನನಗೆ ಗೊತ್ತಾಯ್ತು. ಫಸ್ಟ್ ಲೈನ್ ಹೇಳಿದಾಗಲೇ ನನಗೆ ಅಂದ್ರೆ ಇದ್ರಲ್ಲಿ ಮ್ಯೂಸಿಕ್ ನಾನೊಂದಷ್ಟು ಜೋನ್, ಯಾಕೆಂದ್ರೆ ಟ್ರಾವೆಲಿಂಗ್ ಸಬ್ಜೆಕ್ಟ್ ಆಗಿರೋದ್ರಿಂದ ಬೆಂಗಳೂರಿಂದ ಹಿಮಾಲಯ ತನಕ ಸಬ್ಜೆಕ್ಟ್ ಹೋಗ್ತಾ ಇದೆ, ಅಂದ್ರೆ ಈ ಕ್ಯಾರೆಕ್ಟರ್ ಟ್ರಾವೆಲ್ ಮಾಡುತ್ತೆ. ಸೊ ಹಂಗಾಗಿ ನನಗೆ ಅಲ್ಲಿ ಬೇರೆ ಬೇರೆ ವೆರೈಟಿ ಆಫ್ ಮ್ಯೂಸಿಕ್ ನ ಎಕ್ಸ್ಪ್ಲೋರ್ ಮಾಡಕ್ಕೆ ಅವಕಾಶ ಸಿಗುತ್ತೆ ಅಂತ ಗೊತ್ತಾಯ್ತು. ಸೊ ಇಮಿಡಿಯೇಟ್ ನಾನೇನು ಬೇರೆ ಯೋಚನೆ ಮಾಡಿಲ್ಲ, ಸರಿ ಸರ್ ಮಾಡೋಣ ಅಂತಾನೆ.
तुझं नाव काय?
ಆದಿ.
शीता. माझा ವಿಠಲ್ ಸುಂದರ. ಹೇಗಿದ್ರು ಅಣ್ಣನ್ ಗಾಡಿ ಇದೆ, ಓಡೋಗೋಣ.
ನಂಗೊಂದು ಕುತೂಹಲದ ಪ್ರಶ್ನೆ ಇದೆ. ಏನು ಅಂದರೆ, ಬೆಂಗಳೂರಿಂದ ಅವರು ಬಿಜಾಪುರವನ್ನು ಸೇರಿಸಿಕೊಂಡು ಹಿಮಾಲಯದವರೆಗೆ ಟ್ರಾವೆಲ್ ಮಾಡ್ತಾರೆ. ಭೌಗೋಳಿಕವಾಗಿ ಬಹಳ ವ್ಯತ್ಯಾಸಗಳು ಕಾಣ್ತವೆ ಅಲ್ಲಲ್ಲಿ ಅಲ್ಲಲ್ಲಿ ನಿಮಗೆ ವಾತಾವರಣದಲ್ಲಿ.
ಹೌದು ಹೌದು,
ಮ್ಯೂಸಿಕಲ್ಲಿ ಆ ಥರದ್ದೇನಾದರೂ ಪ್ರಯೋಗ ಮಾಡಿದ್ದೀರಾ?
ಖಂಡಿತ ಮಾಡಿದೀವಿ.
ಹಾಂ
ಅಂದ್ರೆ ಈಗ ಸರ್, ಈಗ ಬೆಂಗಳೂರಲ್ಲಿ ಸ್ಟಾರ್ಟ್ ಆದ ಉತ್ತರ ಕರ್ನಾಟಕ, ಸೊ ಒಂದ್ ಸಾಂಗೇ ಮಾಡಿದೀವಿ ಉತ್ತರ ಕರ್ನಾಟಕ, ಅಥೆಂಟಿಕ್ ಉತ್ತರ ಕರ್ನಾಟಕ ಪದಗಳು.
ಹಾಂ ಹ್ಞೂ ನೋಡಿದೆ ನಾನು. ಹ್ಞೂ ಹ್ಞೂ
ಹೌದಾ ಹುಲಿಯ ಅನ್ನೋದನ್ನ ಅಂದ್ರೆ ಕಮರ್ಷಿಯಲ್ ಸ್ವಲ್ಪ ಟಚ್ ಬೇಕಾಗಿದ್ರಿಂದ ಹೌದಾ ಹುಲಿಯ ಅನ್ನೋ ಒಂದು ಟ್ರೆಂಡಿಂಗ್ ವರ್ಡ್ ಇಟ್ಕೊಂಡು, ಸೊ ಒಂದು ಗ್ಯಾಂಗ್ಸ್ಟರ್ ಗ್ರೂಪ್ ಆಫ್ ಗ್ಯಾಂಗ್ಸ್ಟರ್ಸ್ ಜೊತೆ ಹೀರೋ ಪರ್ಫಾರ್ಮ್ ಮಾಡೋದು ಅಂತ ಅಂದ್ರೆ ಆ ಸಿಚುವೇಶನ್ ಹೇಳಿದಾಗ ನಾವು ಅದನ್ನೇ ಪ್ಲಾನ್ ಮಾಡಿದ್ವಿ.
ಹ್ಞೂ ಹ್ಞೂ
ಅಂದ್ರೆ ಬೇರೆ ನಾವು ಆ ಸಾಂಗ್ ಅಲ್ಲಿ ಇನ್ಸ್ಟ್ರುಮೆಂಟೇಷನ್ ಆಗಿರ್ಲಿ, ಅದ್ರಲ್ಲಿ ಯೂಸ್ ಮಾಡಿರೋ ಪದಗಳಾಗ್ಲಿ ಎಲ್ಲಾದ್ರೂ ಪ್ಯೂರ್ ಉತ್ತರ ಕರ್ನಾಟಕ ಕಮರ್ಷಿಯಲ್ ಇದ್ರೂನು ಸೌಂಡಿಂಗ್ ಎಲ್ಲ ನಾವು ಕಮರ್ಷಿಯಲ್ ಆಗಿ ಮಾಡಿದ್ರು ಸೊ ಪ್ಯೂರ್ ಉತ್ತರ ಕರ್ನಾಟಕದನ್ನೇ ಅಥೆಂಟಿಕ್ ಆಗಿ ಮಾಡಿದ್ವಿ.
ಹ್ಞೂ ಅದೆಲ್ಲವೂ ಹ್ಞೂ ಗೊತ್ತಾಯ್ತು.
ಇನ್ನ ಎರಡನೇದು ಪಂಢರಪುರ, ಅಲ್ಲಿಂದ ನೆಕ್ಸ್ಟ್ ಪಂಡ್ರಾಪುರಕ್ಕೆ ಹೋಗುತ್ತೆ.
ಹ್ಞೂ
ಅಲ್ಲೊಂದಷ್ಟು ಇನ್ಸ್ಟ್ರೂಮೆಂಟ್ ಅಂದ್ರೆ ಅಲ್ಲೊಂದು ವಿಶೇಷಗಳಿದೆ. ಒಂದು ಇಂಡಿವಿಜುವಲ್ ತಾಳನು ನಾವು ಸರ್ ಹೇಳಿದ್ರು ನಮ್ಗೆ ಈ ತರ ಇದೇ ಬೇಕು, ನಮ್ಗೆ ಪರ್ಟಿಕ್ಯುಲರ್ ಆಗಿ ಅಲ್ಲಿ ಯೂಸ್ ಮಾಡೋದೇ ಬೇಕು ಅಂತ.
ಯಾಕೆಂದರೆ ಪಂಢರಪುರ ಅಂದ ಕೂಡಲೇ ನಮಗೊಂದು ಭಜನ್,
ಹೌದು,
ಭಜನೆ, ಅಭಂಗಗಳು, ಅಭಂಗಂ
24 ಗಂಟೆ ಭಜನ್ ಸರ್.
ಒಂದು ಮೇಜರ್ ಬ್ಲಾಕೇ ಇದೆ.
ಮತ್ತೆ ನೀವು ಪಂಢರಪುರ ಅಂದ ತಕ್ಷಣ ನಮ್ಮ ಇದೇ ಬದಲಾಗ್ತದೆ.
ಹೌದು,
ಹೌದು,
ಇಲ್ಲ,
ಅಂದ್ರೆ ನಮ್
ಹಾಂ
ಅದು ಇಂಟ್ರಡಕ್ಷನ್ಗೆ ಇದೆ ಸರ್. ಆ್ಯಕ್ಚುಲಿ ಇಂಟ್ರಡಕ್ಷನ್ಗೆ ಅವರು ಮ್ಯೂಸಿಕ್ ಬಿಟ್ ಮಾಡಿದ್ರು, ಅದು ಆಯಿತು. ಆಮೇಲೆ ನನಗೆ ಎಡಿಟರ್ಗೆ ಏನೋ ಸ್ವಲ್ಪ ಸ್ಯಾಟಿಸ್ಫಿಕೇಶನ್ ಇರಲಿಲ್ಲ ಅದು.
ಹ್ಞೂ
ಮತ್ತೆ ನಾವು ಕುತ್ಕೊಂಡು, ಅಪ್ಪ ಅದು ಹಿಂಗೆ ಬೇಡ, ಇನ್ನೊಂದು ಹಿಂಗೆ ಮಾಡು ಅಂತ ಮತ್ತೆ ಹೇಳಿದ್ರು, ಮತ್ತೆ ಮಾಡಿಕೊಟ್ರು. ಇನ್ಫ್ಯಾಕ್ಟ್ ಅವರು ಆ ಮೃದಂಗಮ್ಮು, ಘಟ, ಆಮೇಲೆ ಆ ತಾಳಗಳು ಬಂದರೆ ಭಜನೆ ಅಲ್ವಾ ಅವನು, ನಾದಬ್ರಹ್ಮ, ನಾದಬ್ರಹ್ಮ ವಿಠಲ ಅಲ್ವಾ, ಅದು ಆ ನಾದ ಬರಲಿ ಅಂತ ಸ್ವಲ್ಪ
ಹೌದು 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 ಹೌದು.
ಒಂದು
ನಮಗೆ ಮರಾಠಿಯ ಅಭಂಗ ವಿಠಲನಿಗೆ ಸಂಬಂಧಪಟ್ಟಾಗ ಆ ಭಜನೆಯ ಒಂದು ಗುಂಗೆ ಬೇರೆ ಅಂತ.
ಅಭಂಗ್ ಸರ್, ಅಭಂಗ್.
ಹೌದು, ಅದನ್ನ ಹ್ಞೂ ಹ್ಞೂ
ನಾವು ಅದನ್ನ ಯೂಸ್ ಮಾಡಿದ್ವಿ. ಪರ್ಟಿಕ್ಯುಲರ್ ಒಂದು ಸೀಕ್ವೆನ್ಸೇ ಬರುತ್ತೆ. ಸೊ ಮೇಜರ್ ವಿಠಲ ಅನ್ನೋ ಒಂದು ಪದ ಇಟ್ಕೊಂಡು ಒಂದು ಭಜನೆ ಇದೆ, ಒಂದ್ ಅದಕ್ಕೆ ಅಂದ್ರೆ ಒಂದ್ 2 ನಿಮಿಷ ಒಂದ್ ಬಿಟ್ ಸಾಂಗ್ ತರನೇ ಇದೆ. ಅದು ಫಿಲ್ಮ್ ನೋಡಿದಾಗ ಹೊರಗೆ. ಅಂದ್ರೆ ಅದು ಮೇಜರ್, ಅಂದ್ರೆ ಅದು ಅಂದ್ರೆ ಕಣ್ಣಿಗಾಗ್ಲಿ ಕಿವಿಗಾಗ್ಲಿ ಒಂದಷ್ಟು ಇಂಪ್ರೆಸ್ ಮಾಡಕ್ಕೆ ಅಂತಾನೆ ಮಾಡಿರೋದೊಂದು ಸೀಕ್ವೆನ್ಸ್.
ಈಗ ಹಿಮಾಲಯದ ಅಂತ ಬಂದಾಗ ಏನಾದ್ರು ಪಹಾಡಿ ಆ ಥರದ್ದು ಏನಾದರೂ,
ಈ ಹಿಮಾಲಯದಂತ ಬಂದ್ರೆ ಒಂದಷ್ಟು ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಲ್ಲಿ ಮಾಡಿದ್ವಿ. ಒಂದ್ ಸಾಂಗ್ ಈಗ ಏನ್ ರಿಲೀಸ್ ಆಗಿದೆ ಎಲ್ಲೋ ಹೊರಟಿರೋ, ಸೊ ಅದರಲ್ಲಿ ಅಂದ್ರೆ ಅದು ಒಂದಷ್ಟು ಹೀರೋ ಹೀರೋಯಿನ್ ಮಧ್ಯದಲ್ಲಿರೋ ಡ್ಯೂಯೆಟ್ ತರ ನಮ್ಗೆ ಇತ್ತಿದ್ರಿಂದ ಅದು ಹಂಗೆ ಇದೆ. ಸೊ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡ್ಬೇಕಾದ್ರೆ ಒಂದಷ್ಟು ಹಿಮಾಲಯದಲ್ಲಿ ಯೂಸ್ ಮಾಡೋ ಒಂದಷ್ಟು ಚಿಕ್ಕ ಚಿಕ್ಕ ಇನ್ಸ್ಟ್ರೂಮೆಂಟ್ಸ್ ಪ್ಲಾನ್ ಮಾಡಿ ಇನ್ನೊಂದಷ್ಟು 4 ಮೈನ್ ಸಾಂಗ್ ಇದೆ ಇದರಲ್ಲಿ. ಸೊ ಅದು ಬಿಟ್ಟು ಒಂದಷ್ಟು ಬಿಟ್ ಸಾಂಗ್ಗಳಿದೆ ಅದರಲ್ಲಿ.
ಮೌಂಟನ್ ಮ್ಯೂಸಿಕ್ಕು ಆ ಥರದ್ದು,
ಅದು ಆ ಅಸಾಮೀಸ್ ಫೋಕ್ ಒಂದಷ್ಟು ಇನ್ಸ್ಟ್ರೂಮೆಂಟ್ ನಾವು ಟ್ರೈ ಮಾಡಿದೆ ಆಕ್ಚುಲಿ. ಅದು ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ. ಸಾಂಗ್ ಅಲ್ಲಿ ನಮ್ಗೆ ಯೂಸ್ ಮಾಡಕ್ ಸಿಕ್ಕಿಲ್ದೋದ್ರು ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಲ್ಲಿ
BGM ಅನ್ನು ನಾವು ಯಾವ ರೀತಿ ನಿರೀಕ್ಷೆ ಮಾಡ್ಬೋದು?
ಖಂಡಿತ ಸರ್. ಯಾಕಂದ್ರೆ ಒಂದು ಇದು ಮೈನ್ ಕೋರ್ ಎಮೋಷನ್ ನಲ್ಲಿ ನಿಂತಿರೋದ್ರಿಂದ BGM ನಾನು ಒಂದಷ್ಟು ಎಕ್ಸ್ಪ್ಲೋರ್ ಮಾಡಿದ್ವಿ. ಸರ್ ಒಂದಷ್ಟು ನನಗೆ ರೆಫರೆನ್ಸ್ ಹೇಳೋರು ಈ ತರ ಬೇಕು ಅಂದ್ರೆ ಕನೆಕ್ಟ್ ಆಗ್ಬೇಕು, ನಾವ್ ಏನ್ ನೋಡಿದ ತಕ್ಷಣ ನಾ ಹೇಳ್ದಂಗೆ ಕಥೆನೇ ಆ ತರ ಇರೋದ್ರಿಂದ ಕನೆಕ್ಟ್ ಆಗ್ಬೇಕು ನೋಡಿ. ಅಂದ್ರೆ ಎಮೋಷನ್ ನಾವ್ ಏನ್ ಹೇಳಕ್ ಕೊಟ್ಟಿದ್ವಿ ವಿಜುವಲಿ ಅದನ್ನ ಮ್ಯೂಸಿಕ್ ಇಲ್ಲಾನೆ ಪರ್ಫಾರ್ಮ್ ಗೊತ್ತಾಗಲ್ಲ, ನೀನ್ ಆ ತರ ಕೊಟ್ರೆ ಮಾತ್ರ ಅದು ಕನೆಕ್ಟ್ ಆಗೋದು ಅಂತ.
ಯಾವ್ದೋ ಸಣ್ಣ ವಿಷ್ಯಕ್ಕೆ ಜಗಳ ಮಾಡ್ಕೊಂಡು ಮನೆ ಬಿಟ್ ಬಂದಿರೋ ಚೈಲ್ಡು ನೀನು, ನಾನಲ್ಲ.
ಬಹುಶಃ ಈ ಥರದ ಸಿನಿಮಾಕ್ಕೆ ಮ್ಯೂಸಿಕ್ ಕೂಡ ಒಂದು ಅದ್ಭುತವಾದಂಥ ಪಾತ್ರ.
ಖಂಡಿತ
ಅದು ಮೇಜರ್. ಇದು ರೀ ರೆಕಾರ್ಡಿಂಗ್ ಟಾಪ್ ನಾಚ್ ಇದೆ ಸರ್. ಅಂದ್ರೆ ನಂಬರ್ 1 ಪಕ್ಕ ಹಿಂಗೆ ಕೂತಿದೆ. ಸಿನಿಮಾನ ಲಿಫ್ಟ್ ಮಾಡಿದೆ, ಆ ಎಮೋಷನ್ಸ್ ಆ ವಿಜುವಲ್ಸ್ನ ಲಿಫ್ಟ್ ಮಾಡಿದೆ. ಅಂದರೆ Shivu is very young and ತುಂಬ ಟ್ಯಾಲೆಂಟೆಡ್. ಅಂದರೆ ನಾವೇನೇ ಹೇಳಿದ್ರು ಅದಕ್ಕೆ ಔಟ್ಪುಟ್ ಕೊಡುವ ಕೆಪಾಸಿಟಿ.
ನಿಮಗೆ ನಿಮ್ಮ ಹಿನ್ನೆಲೆ ಏನು?
ಅಂದ್ರೆ ಸರ್ ನಾನು ಇಂಜಿನಿಯರಿಂಗ್ ಮುಗಿಸಿದ್ದೀನಿ ಆಕ್ಚುಲಿ.
ಹಾಂ,
ಸೊ ಅಲ್ಲಿಂದ ಅಂಜನ್ ಅವರು ನನ್ನ ಈ ಮ್ಯೂಸಿಕ್ ಅಲ್ಲ ನಾರ್ಮಲ್
ಮ್ಯೂಸಿಕಲ್ ಅಲ್ಲ ಅಂತ ಅಂದ್ಕೊಳ್ತೇನೆ.
ಇವರೆಲ್ಲ ಏನ್ ಗೊತ್ತಾ ಸರ್, ಅಂಜನ್ ಇಂಜಿನಿಯರಿಂಗ್ ಮಾಡಿ ಆಕ್ಟಿಂಗ್ ಬಂದಿದ್ದು, ಇವನ್ ಶಿವ್ ಇಂಜಿನಿಯರಿಂಗ್ ಮಾಡಿ ಮ್ಯೂಸಿಕ್ ಮಾಡಕ್ ನಾನು 2 ಸೀಟ್ ವೇಸ್ಟ್ ಮಾಡ್ಬಿಟ್ಟಿದ್ರೆ ಇಂಜಿನಿಯರಿಂಗ್ ಅಂತ ಹೇಳೋದು.
ಅಂದ್ರೆ ನಾವು ಅಲ್ಲಿಂದನೂ ಶಾರ್ಟ್ ಫಿಲ್ಮ್ಸ್, ನಾವು ಶೋಸ್ ಈ ತರ ಎಲ್ಲ ಮಾಡ್ಕೊಂಡ್ ಬರ್ತಿದ್ವಿ. ಅಂಜನ್ ನನ್ನ ಸೀನಿಯರ್ ಆಗಿದ್ರು. ಸೊ ಅಲ್ಲಿಂದಾನೇ ಮಾಡ್ತಾ ಇದ್ವಿ ಶಾರ್ಟ್ ಫಿಲ್ಮ್ಸ್ ಎಲ್ಲ. ಆಮೇಲೆ ಕಂಬಳಿ ಹುಳ ಫಸ್ಟ್ ಪ್ರಾಜೆಕ್ಟ್ ಲಾಕ್ ಆದ್ವಿ. ಸೊ ಹಂಗ ನಾನು AR Rahman sir ಸ್ಕೂಲಲ್ಲಿ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ಒಂದು ಸರ್ಟಿಫಿಕೇಶನ್ ಕೋರ್ಸ್ ಎಲ್ಲ ಮಾಡ್ಕೊಂಡು, ಸೊ ಅಲ್ಲಿಂದ ಯೂಟ್ಯೂಬ್ ಆಡ್ಸ್ ಜಿಂಗಲ್ಸ್ ಒಂದಷ್ಟು ತೆಲುಗು ತಮಿಳ್ ಪ್ರೋಗ್ರಾಮ್ಸ್ ಕೆಲಸ ಮಾಡ್ತಿದ್ದೆ. ಸೊ ಅಲ್ಲಾದ್ಮೇಲೆ ಕಂಬಳಿ ಹುಳ ಫಸ್ಟ್ ನಾನು ಇಂಡಿಪೆಂಡೆಂಟ್ ಪ್ರಾಜೆಕ್ಟ್. ಸೊ ಅಲ್ಲಿಂದ ಜರ್ನಿ.
ಹ್ಞೂ ಹ್ಞೂ ಸೊ ನಿಮಗೆ ಎಷ್ಟು ಇದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಮ್ಯೂಸಿಕ್?
ಸರ್? 100% ಇದೆ, 100% ಇದೆ.
ಹ್ಞೂ
ಅಂದರೆ ನನ್ನ ಕಂಬಳಿ ಹುಳ ಟ್ರೈಲರ್ ಬಿಟ್ಟರು, ಟ್ರೈಲರ್ ನೋಡಿದೆ, ಇದು ನನ್ಗೆ ಅಲ್ಲಿ ತನಕ ಟ್ರೈಲರ್ ಬರೋ ತನಕ ನಮ್ಮ ವೇಣು ಅಂತ ಟ್ರೈಲರ್ ಕಳಿಸಿ ಸರ್, ಕಂಬಳಿ ಹುಳ ಟ್ರೈಲರ್ ಇದೆ ನೋಡಿ ಅಂತ, ಹೊಸ ಪಿಕ್ಚರ್ ಹೊಸಬರು ಮಾಡಿದ್ದಾರೆ ಅಂತ. ಏ ಮ್ಯೂಸಿಕ್ ಎಷ್ಟು ಚೆನ್ನಾಗಿದೆ, ಯಾರು ಮ್ಯೂಸಿಕ್ ಡೈರೆಕ್ಟರ್ ಅಂತ ನಾನು ಇಮಿಡಿಯೇಟ್ ಅಂದರೆ ಟ್ರೈಲರ್ ನೋಡಿ 5 ನಿಮಿಷಕ್ಕೆ ಅವ್ರು ನವನ್ ಡೈರೆಕ್ಟರ್ ನಂಬರ್ ಕಾಲ್ ಮಾಡಿದೆ. ನವನ್ ನಿಮ್ಮ ಟ್ರೈಲರ್ ತುಂಬ ಚೆನ್ನಾಗಿದೆ, ಖುಷಿ ಆಯಿತು, ಆಲ್ the best, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ನಂಬರ್ ಕೊಡಿ ಅಂತ 1 ನಿಮಿಷಕ್ಕೆ ನಂಬರ್ ಕೊಟ್ಟರು ಅವರು. ಇಮಿಡಿಯೇಟ್ ರಾತ್ರಿ 10:15 ಇರ್ಬೇಕು ಟೈಮು. ಅವ ನೀನು ತುಂಬ ಚೆನ್ನಾಗಿ ಮಾಡಿದೆ ಕಣಪ್ಪ ಮ್ಯೂಸಿಕ್ಕು, ನಾಳೆ ನಾಡಿದ್ದು ನಮ್ಮ ಆಫೀಸಿಗೆ ಬಾ ಅಂದೆ, ಬಂದೇ ಬಿಟ್ಟ ನಾಡಿದ್ದಿಗೆ. ಅಂದರೆ ಬಿಫೋರ್ ನಾನು ಸಿನಿಮಾ ನೋಡೋಕ್ಕಿಂತ ಮುಂಚೆ ಶಿವನ ಫಿಕ್ಸ್ ಮಾಡಿದ್ದು, ನನ್ನ ಸಿನಿಮಾಗೆ ನೀನು ಮ್ಯೂಸಿಕ್ ಮಾಡಿದೆ, ಇದು ಕತೆ ಹಿಂಗೆ ಹಿಂಗೆ ರೆಡಿ ಆಗ್ಬೇಕು.
ಹ್ಞೂ ಈ ಸಿನಿಮಾದ ಮ್ಯೂಸಿಕ್ಕು BGM ಸಿನಿಮಾ ಎಲ್ಲ ಹಿಟ್ಟಾದರೆ ಇವ್ರಿಗೆ ಫೋನ್ ಮಾಡೋರೆಲ್ಲ ಇನ್ನು 10:30ಗೆ ಮಾಡ್ತಾರೆ
ಹಾಂ ಸರ್. ಅಥವಾ ನಮ್ಮ ಸಿನಿಮಾದ ಲಾಜಿಕ್ಗಳು ಇರ್ತಾವಲ್ಲ, ಆ ಟೈಮಿಂಗ್ ಮಾಡಿದ್ರೆ ಹಿಟ್ ಆಗತ್ತೆ ಅಂತ ಚಾನ್ಸಸ್ ಇದೆ ಸರ್, ಚಾನ್ಸಸ್ ಇದೆ.
ಅಲ್ಲ?
ನೋಡಿ ಶಿವ, ನೀವು ಹಂಗೆ ಹೇಳಿ
24 ಗಂಟೆ ರೆಡಿ ಇರ್ತೀವಿ ಸರ್, ಯಾವಾಗ ಮಾಡಿದ್ರು ಪಿಕ್ ಮಾಡ್ತೀವಿ ಸರ್.
ಅವ್ರಿಗೆ ಶಿವಗೆ ಹಗಲ್ ಲೇಟಾಗಿ ಶುರು ಆಗುತ್ತೆ ಸರ್,
ಹಂಗೆ
ಅಲ್ಲ,
ಬಟ್ ರಾತ್ರಿ ತುಂಬಾ ಲೇಟಾಗಿ ಮುಗಿಯುತ್ತೆ. ಅವ್ರು ತುಂಬಾ ಮಿಡ್ ನೈಟಲ್ಲಿ ಎಚ್ಚರ ಇರ್ತಾರೆ, ಹಗಲ್ 11 ಗಂಟೆವರೆಗೂ ಫೋನ್ ತಗೊಳಲ್ಲ ಅವರು.
ನಿಮಗೆ ಈ ಸಿನಿಮಾದ ಬಗ್ಗೆ ಎಷ್ಟು ಭರವಸೆ ಇದೆ?
ಖಂಡಿತ ಸರ್. ಅಂದ್ರೆ ನಾನು ಹೇಳ್ದಂಗೆ ಚಾಲೆಂಜಿಂಗ್ ಅಂತೂ ಇತ್ತು, ಮ್ಯೂಸಿಕ್ ಮಾಡ್ಬೇಕಾದ್ರೆ ಚಾಲೆಂಜಿಂಗ್ ಇತ್ತು, ಬಟ್ ಸಬ್ಜೆಕ್ಟ್ ಅಷ್ಟೇ ಚೆನ್ನಾಗಿ ಸರ್ಗೆ ಒಂದು ಲೆಗಸಿ ಇದೆ, ಅಂದ್ರೆ ಆಡಿಯನ್ಸ್ ಪಲ್ಸ್ ಏನು ಅಂತ ಗೊತ್ತಿದೆ.
ಹ್ಮ್ ಹ್ಮ್
ಸೊ ಅದೇ ಈ ಫಿಲ್ಮಲ್ಲೂ ಕಂಟಿನ್ಯೂ ಆಗಿದೆ. ನಾವು ನೋಡ್ತಾ ನಮಗೆ ಫಸ್ಟ್ ಫಸ್ಟ್ ನೋಡಿದಾಗ ಫಸ್ಟ್ ಇಂಪ್ರೆಷನ್ನೇ ಇತ್ತು, ಓ ಇದನ್ನ ಅಂದ್ರೆ ವಿತೌಟ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಇಲ್ದಾನೆ ಎಂಟಿ ರಾ ವಿಜುವಲ್ಸ್ ನೋಡಿದಾಗಲೇ ಒಂದು ಟೈಟ್ ಸಬ್ಜೆಕ್ಟ್ ಅಂದ್ರೆ ನನಗೆ ನಾನು ಒಂದಷ್ಟು ಕೆಲಸ ಮಾಡಿದ್ರೆ ಇನ್ನೊಂದಷ್ಟು ಅಪ್ಲಿಫ್ಟ್ ಮಾಡ್ಬೋದು ಅಂತ ನಾನು ಫಸ್ಟ್ ನೋಡಿದಾಗಿಂದನೂ ಇತ್ತು. ಸೊ ನೀಟಾಗಿ ಬಂದಿದೆ. ಎಲ್ಲರೂ ಅಂದ್ರೆ ಹೋಗ್ಬೇಕಾದ್ರೆ ನಾವೇನ್ ಫಸ್ಟ್ ಇಂದ ಸ್ಟಾರ್ಟಿಂದ ಹಿಡಿದು ಎಂಡ್ ತನಕ ಆಡಿಯನ್ಸ್ ನೋಡೋರ್ಗಂತೂ ಖುಷಿ ಕೊಟ್ಟು ನಗ್ಸಿ ಅಳ್ಸಿ ಹೊರಗೆ ಕರ್ಕೊಂಬರೋದು 100% ಇದೆ.
ಒಂದು ಟೇಕ್ ಅವೇ ಇದೆ, ಹ್ಮ್
ಟೇಕ್ ಅವೇ ಅಂತೂ ಹೋಗ್ಬೇಕಾದ್ರೆ ಎಲ್ಲರೂ ಅಂದ್ರೆ ನಾವು ಅವ್ರವ್ರ ಕತೆ ಕನೆಕ್ಟ್ ಆಗಿ ಹೊರಗೆ ಬರ್ತಾರೆ, ಅದಂತೂ ಸತ್ಯನ. ಅಂದ್ರೆ ಅಷ್ಟು ಈಗ ನೋಡಿದಾಗ ನಾವೀಗ ಲಾಸ್ಟ್ ಫೈನಲ್ DTS lock ಮಾಡ್ಬೇಕಾದ್ರೆ ಏನ್ ನೋಡಿದ್ವಿ, ಸೊ ಆ ಕಾನ್ಫಿಡೆನ್ಸ್ ಅಂತೂ ಇದೆ. ಇಷ್ಟ ಆಗಿದೆ.
ಪಾತ್ರಗಳು
ಪಾತ್ರಗಳು ಅಂದ್ರೆ ಈಗ ಅಂಜನ್ ನಾನು ಮುಂಚೆನೆ ನೋಡ್ತಾ ಇದ್ದೀವಿ. ಅಂದ್ರೆ ನನ್ಗೆ ಅಂದ್ರೆ ಎಕ್ಸ್ಟ್ರಾ ಏನ್ ಹೇಳ್ಬೇಕು ಅಂದ್ರೆ ನಾವು ಶಾರ್ಟ್ ಫಿಲ್ಮ್ ಇನ್ ಮಾಡ್ಬೇಕಿಂದ ನೋಡ್ತಾ ಇದ್ದವ್ರು ಒಳ್ಳೆ ಪರ್ಫಾರ್ಮರ್ ಅಂತ ನೀಟಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂದ್ರೆ ಎಂಡ್ ಟು ಎಂಡ್ ಕ್ಯಾರಿ ಮಾಡಿದ್ದಾರೆ ಫುಲ್. ಅಂದ್ರೆ ಒಂದಷ್ಟು ವೇರಿಯೇಷನ್ ಅಂದ್ರೆ ಚಾಲೆಂಜಸ್ ಅಂತೂ ಇದೆ ಪರ್ಫಾರ್ಮ್ ಮಾಡ್ಬೇಕಂದ್ರೆ, ಅಷ್ಟು ಜಾಗ ಟ್ರಾವೆಲ್ ಮಾಡಿ ಹರಿಲಿ ಒಂದಷ್ಟು ಶೂಟ್ ಮಾಡ್ತಿರ್ತಾರೆ ಅದೆಲ್ಲ. ಸೊ ಪಾತ್ರಕ್ಕೆ ಏನ್ ಬೇಕು ಅದನ್ನ ಮಾಡ್ಕೊಟ್ಟಿದ್ದಾರೆ. ಇನ್ ವೆನ್ಯಾ ರೈ ಅಂದ್ರೆ ಒಂದಷ್ಟು ನನ್ಗೇನೆ ಒಂದಷ್ಟು ಅಂದ್ರೆ ಮಾಡ್ಬೇಕಾದ್ರೆ ಈ ಇಂಟ್ರಡಕ್ಷನ್ ಎಲ್ಲ ಇದೆ, ಒಂದು ಕಮರ್ಷಿಯಲ್ ಇಂಟ್ರಡಕ್ಷನ್ ಈ ತರ ಎಲ್ಲ ಇದೆ. ಸೊ ಕ್ಯೂಟ್ ಆಗಿ ನೀಟಾಗಿ ಮಾಡಿದ್ದಾರೆ ವೆನ್ಯಾ. ಇನ್ನು ಸಂಜನಾ ಅವರನ್ನು ಬಬ್ಲಿ ಬಬ್ಲಿ ಆಗಿ ಸೆಕೆಂಡ್ ಹಾಫ್ ಫುಲ್ ಅವ್ರು ಕ್ಯಾರಿ ಮಾಡ್ತಾರೆ. ಇನ್ ಬೇರೆ ಬೇರೆ ಪಾತ್ರಗಳಲ್ಲಿ ಶರತ್ ಲೋಹಿತ್ ಸರ್, ನಾನು ಕೆಲವು ಪಾರ್ಟಲ್ಲಿ ಅವ್ರ ಮ್ಯೂಸಿಕ್ ಬರ್ಬೇಕಾದ್ರೆ ನಾನು ಮ್ಯೂಸಿಕೇ ಮಾಡಿಲ್ಲ, ಅವ್ರ ವಾಯ್ಸೇ ಸಾಕು ಸರ್ ಈ ಸರ್ ಹೇಳೋರು, ನೀನೇನು ಮಾಡ್ಬೇಡ ಅವ್ರ ವಾಯ್ಸೇ ಬಿಡು ಸಾಕು. ನಾನು ಆದ್ರೂ ಏನೋ ಮಾಡೋಣ ಅಂತ ಇಂಪ್ಲಿಮೆಂಟ್ ಮಾಡೋದು ವಾಯ್ಸ್ ಅದೇ ಮೇಜರ್ ಪಾರ್ಟ್.
ನಿಮ್ಮ ಟ್ರೈಲರಲ್ಲಿ ಅವರು ಕಾಣಿಸ್ಕೊಳ್ತಾ ಇಲ್ಲ, ವಾಯ್ಸ್ ಬಂದಿದೆ.
ಒಂದ್ ಶಾಟ್ ಇದಾರೆ ಸರ್, ಒಂದ್ ಶಾಟ್ ಕಾಣಿಸ್ಕೋತಾರೆ, ಮಿಕ್ಕಿರೋದು ವಾಯ್ಸಲ್ಲಿ ಕ್ಯಾರಿ ಆಗಿದೆ.
ಹ್ಮ್ ಹಾಂ, ಅದೇ ಅದೇ.
ಸೊ ಅವ್ರ ಅಷ್ಟ್ ನಾನು ಏನ್ ಮಾಡಿದ್ರು ವಾಯ್ಸೇ ಬರೀ ಎಂಟಿ ವಾಯ್ಸ್ ಅವರು.
ಇನ್ನೊಬ್ಬ ಹುಡುಗಿ ತಾಯಿಗೆ ಫೋನ್ ಮಾಡೋದು ಕೂಡ ತುಂಬ ಪರಿಣಾಮ ಭಾಳ ಚೆನ್ನಾಗಿದೆ.
ಹಾ ಸರಿ, ಅದು ರಿಯಲೈಸೇಷನ್ ಅಂದ್ರೆ ಅದು ಹೌದು ಸರ್. ತಮಿಳು ಅವಳು ತಮಿಳಲ್ಲಿ ಮಾತಾಡ್ತಾ ಅವ್ರ ಅಮ್ಮ ಏನಾಯ್ತು ಅಂತ ಕೇಳ್ತಿರ್ತಾರೆ.
ಹ್ಮ್ ಹ್ಮ್
ಅಂದ್ರೆ
ಮಾ,
என்னம்மா இந்த நேரத்துல?
I love you ಮಾ.
என்ன ஆயிடுச்சு?
I love you so much.
ಆ ಭಾವನೆಗಳಿಗೆ ಭಾಷಾ ಗಡಿ ಇಲ್ಲ ಸರ್. ಆಮೇಲೆ ನಾವು ಹೋಗ್ತಾ ಇದ್ರೆ ನಾವೆಲ್ಲರೂ ಒಂದು ಅನ್ನೋ ಫೀಲ್ ಬರುತ್ತೆ ನಮಗೆ. ಮನುಷ್ಯನಾಗಿ ಇನ್ನೊಬ್ಬ ಎದುರಿಗಿರೋ ಮನುಷ್ಯ ಹೆಲ್ಪ್ ಆಗ್ತಾನೆ, ನಾವು ಮನುಷ್ಯನಾಗಿ ಅವರ ಭಾವನೆಗಳಿಗೆ ಸ್ಪಂದಿಸ್ತೀವಿ. ಈ ಥರದ್ದು ಒಂದಿಷ್ಟು ಮಾನವೀಯತೆಗೆ ಸಂಬಂಧಪಟ್ಟಂತೆ ತುಂಬಾ ಹಾರ್ಟಿಗೆ ಟಚ್ ಆಗುವಂತ ಒಂದಿಷ್ಟು ಎಲಿಮೆಂಟ್ಗಳಿದೆ ಸರ್.
ಹ್ಮ್
ಕ್ಯೂಟ್ ಕ್ಯೂಟ್.
ಈ ಹೆಣ್ಮಗಳು ನಮ್ಮ ಮನೆಯ ಮಗಳು ಅನ್ನುವ ಭಾವ ಕೊಡುತ್ತೆ ಆ ಇಡೀ ಅವಳ ರೂಪ ಸ್ವರೂಪ.
ಹಾಂ ಸರ್, ಗರ್ಲ್ ನೆಕ್ಸ್ಟ್ ಡೋರ್ ಅಂತೀವಲ್ಲ ಸರ್, ನಮ್ಮ ಪಕ್ಕದ ಮನೆ ಹುಡುಗಿ ಅಂತ ಹಂಗ ಅನಿಸ್ತಾಳೆ.
ಹ್ಮ್ ಹ್ಮ್ ಅದೇ
ಅಂದ್ರೆ ನಾನು ಫಸ್ಟ್ ಅವ್ರು ಸಿಕ್ಕಾಗ ಅದೇ ಹೇಳಿದ್ದು, ನಿನ್ ಕ್ಯಾರೆಕ್ಟರ್ ಹೆಂಗಿದೆ, ನೀನ್ ಒಂಥರ ಪಕ್ಕದ ಮನೆ ಹುಡುಗಿ ಅನ್ಸ್ಬೇಕು, ಆಪ್ತವಾಗಿರ್ಬೇಕು, ಹಾಯ್ ಅಂಕಲ್ ಅನ್ಕೊಂಡು ಹಿಂಗೆ ಹೋಗ್ತಿರ್ತಾರೆ, ಕಾಲೇಜ್ಗೆ ಹೋಗ್ತಿರ್ತಾರೆ, ಹುಡುಗಿ ಆ ಇದು ಇರ್ಬೇಕು ಅಂತ ಹೇಳಿದ್ದೆ ಅವಳಿಗೆ ನಾನು.
ಹ್ಮ್ ಹ್ಮ್ ಅದು
ಇನ್ಫ್ಯಾಕ್ಟ್ ನಾವೆಲ್ಲರೂ ಹೆಂಗಿದೀವಿ ಅಂದ್ರೆ ಆ ಪಾತ್ರ ಹೆಂಗಿದೆ ಹಂಗೆ ಆರಾಮಾಗಿ ಮಾತಾಡ್ಕೊಂಡೇ ಇರ್ತೀವಿ. ಆಫ್ ಕ್ಯಾಮ್ರಾನು ನಾವು ತರಲೆ ತಮಾಷೆಗಳು ಮಾಡ್ಕೊಂಡು ಈ ಪಬ್ಲಿಸಿಟಿಗೆ ಹೋಗುವಾಗೆಲ್ಲ ಹಂಗೆ ಕಾಲು ಎಳ್ಕೊಂಡೇ ಹೋಗ್ತಿರ್ತೀವಿ.
ನಿರ್ಮಾಪಕರು ಈ ಕಥೆಯನ್ನು ಒಪ್ಪಿದ್ದು ಹೇಗೆ?
ನಿರ್ಮಾಪಕರ ಕತೆ ಅಂತಂದ್ರೆ ನಿರ್ಮಾಪಕರು ನಮ್ಮನ್ನ ಒಪ್ಕೊಂಡ್ಬಿಟ್ಟಿದ್ದಾರೆ ಸರ್ ಅಷ್ಟೇ.
ಅವರು ಪ್ರೊಫೆಷನಲ್ ಅಲ್ಲ ಕಾಣುತ್ತೆ.
ಇಲ್ಲ ಇಲ್ಲ, ಅವನು ಬೇರೆ ಬಿಸ್ನೆಸ್ ಅಲ್ಲಿ ಇದ್ದಾರೆ. ನಾನು ಅವನು ಚೈಲ್ಡ್ಹುಡ್ ಫ್ರೆಂಡ್ಸು.
ಹ್ಮ್
ಸಿನಿಮಾ ಮಾಡ್ಬೇಕು ಅಂತ 2016-17ರಿಂದ ಪ್ಲಾನ್ ಮಾಡ್ತಾ ಇದ್ವಿ. 20ಕ್ಕೆ ನಾವು ಆ್ಯಕ್ಚುಲಿ ಪ್ರಯತ್ನ ಪಟ್ವಿ. ಅಷ್ಟೊತ್ತಿಗೆ ಏನೋ ಲಾಕ್ಡೌನ್ ಆಗಿ ಏನೋ ಆಗ್ಬಿಡ್ತು.
ಅವ್ರ ಹೆಸರೇನಂದ್ರಿ?
Pavan Simikeri, he's from Bagalkot, ನಾನು ಬಾಗಲಕೋಟೆ.
ಹ್ಮ್ ಹ್ಮ್
ನಾವಿಬ್ರು ಚೈಲ್ಡ್ಹುಡ್ ಫ್ರೆಂಡ್ಸ್, ಒಂದೇ ಹೈಸ್ಕೂಲ್ ಒಂದೇ ಕಾಲೇಜಲ್ಲಿ ಓದಿದ್ದು.
ಹ್ಮ್
ಬಿಸ್ನೆಸ್ ಏನೋ ಮಲ್ಟಿಪಲ್ ಬಿಸ್ನೆಸಸ್ ಎಲ್ಲ ಇದೆ. ನಾನು ಒಂದು ಸ್ಕ್ರಿಪ್ಟ್ ಓದ ಅಂತಂದೆ. ಇಲ್ಲ ಇಲ್ಲ, ನೀನು ಮಾಡಿದ್ಯಲ್ಲ ಕತೆ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ವರ್ಕ್ ಆಗುತ್ತೆ, ನೀನು ಮಾಡು ಅಂತ ಅಷ್ಟೇ ಹೇಳಿದ್ದು. ಅಲ್ಲಪ್ಪ ನಾನು PDF ಕಳಿಸ್ತೀನಿ ಓದು ಅಂತಂದೆ. ನನಗೆಲ್ಲ ಓದೋಕೆ ಟೈಮ್ ಇಲ್ಲ, ಒಂದು ಕೆಲಸ ಮಾಡು ಕಳಿಸು, ಅನಿತಾ ಅಂತ ಅಂದ್ರೆ ಅವ್ರ ಮಿಸ್ಸಸ್ಸು, ಅವ್ರು ಓದ್ತಾರೆ ಅಂತ ಹೇಳಿದ್ರು.
ಹ್ಮ್
ನಾನು ಕಳಿಸ್ಕೊಟ್ಟೆ, ಅವ್ರು ಓದಿದ್ರು, ಓದ್ಬಿಟ್ಟು ಚೆನ್ನಾಗಿದೆ ಅಂದ್ರೆ. ಆಮೇಲೆ ಅವ್ರು ಫಸ್ಟ್ ಟೈಮ್ ಸಿನಿಮಾ ಸ್ಕ್ರಿಪ್ಟ್ ಹಿಂಗೆಲ್ಲ ಬರೀತಾರ ಅಂತ ಇನ್ನೋಸೆಂಟಾಗಿ ಕೇಳಿದ್ರು.
<laughs>
ಆ ಥರ ಇದೆ. ಏನಾಗತ್ತೆ ಗೊತ್ತಾ ಸರ್, ಈಗ ಅವ್ರು pavan shimikeri ನಿರ್ಮಾಪಕರು, ನನ್ನ ಹೆಂಡತಿ ಸಿಂಧು ಹಯವದನ್ ಸಹ ನಿರ್ಮಾಪಕರು, ನಾವಿಬ್ಬರು ಕೊಲಾಬ್ರೇಷನ್ ಪ್ರಾಜೆಕ್ಟ್ ಮಾಡ್ತಾ ಇದೀವಿ. ಸೊ ನನ್ನ ಜವಾಬ್ದಾರಿ ಜಾಸ್ತಿ ಇದೆ. ಅಂದರೆ ಅವರಲ್ಲೆಲ್ಲ ದೂರದಲ್ಲಿದ್ದಾರೆ ಅಂತಂದಾಗ ಇಲ್ಲಿ ಅವ್ರದ್ದು ಜವಾಬ್ದಾರಿಗಳನ್ನ ನಾನು ತಗೊಂಡು ಕೆಲಸ ಮಾಡೋದಿರುತ್ತಲ್ಲ ಜಾಸ್ತಿ ಇರುತ್ತೆ.
ಹೌದೌದು.
ಬಟ್ is good and ಎಲ್ಲವೂ ಚೆನ್ನಾಗಾಗಿದೆ. ಅಂದರೆ ಎಲ್ಲವೂ ಕ್ಲೀನ್ ಆ್ಯಂಡ್ ಕ್ವೈಟ್ ಎಲ್ಲ ಕೆಲಸಗಳಾಗಿದೆ. ಆಮೇಲೆ ಈ ಪ್ರೊಡಕ್ಷನ್ ಆಗಲಿ, ಈಗ ನಮ್ಮ ಪಬ್ಲಿಸಿಟಿಗೆ ರಿಲೀಸ್ಗೆ ಎಲ್ಲ ತುಂಬ is cooperative. And
ರಿಲೀಸಿಗೆ ಏನು ಪಬ್ಲಿಸಿಟಿಯನ್ನು ಯಾವ ರೀತಿ ಮಾಡ್ತಾ ಇದ್ದೀರಿ?
ಸರ್ ಜಾಸ್ತಿ ನಿಮ್ಗೆ ಗೊತ್ತಿದೆ, ಡಿಜಿಟಲ್ ಪಬ್ಲಿಸಿಟಿ ಮಾಡ್ತಿದ್ದೀವಿ, ಇನ್ಸ್ಟಾ FB and ಯೂಟ್ಯೂಬಲ್ಲಿ ಮಾಡ್ತಾಯಿದ್ದೀವಿ ನಾವು.
ಹಾಂ,
ಆಮೇಲೆ ಊರಿಗೆಲ್ಲ ಹೋಗಿ ಕಾಲೇಜಸ್ ಎಲ್ಲ, ಆಮೇಲೆ ಸ್ವಲ್ಪ ಆನ್ ಗ್ರೌಂಡ್ ಜನಗಳನ್ನ ಭೇಟಿ ಮಾಡೋದು, ಯಾವುದೋ ಮನೆ ಟ್ರೈನಲ್ಲಿ ಹೋಗ್ತಾ ಒಂದಿಷ್ಟು ಜನರನ್ನು ಮಾತಾಡ್ಸ್ಕೊಳೋದು, ಈ ಥರ ಒಂದಿಷ್ಟು ಬೇರೆ ಬೇರೆ ಥರ ಆ್ಯಕ್ಟಿವಿಟಿ ಮಾಡ್ತೀವಿ ಸರ್. ಏನಾಗಿದೆ ಅಂದರೆ ಎಲ್ಲವೂ ತುಂಬ ಮಾಡಿ ಮಾಡಿ ಜನಗಳಿಗೆ ಒಂದು ಮೊನಾಟನಿ ಥರ ಆಗಿದೆ. ಒಂದು ಜನ ಏನೋ ಒಂದು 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 ಹೊಸ ಅಪ್ರೋಚ್ ಕೇಳ್ತಾರೆ ಏನೋ ಒಂದು.
ಹ್ಞೂ
ಸೊ ನಾವು ನಮ್ಮ ರೂಟಲ್ಲಿ ಟ್ರೈ ಮಾಡ್ತಾ ಇದೀವಿ ಸರ್, ಎಲ್ಲವನ್ನೂ ಟ್ರೈ ಮಾಡ್ತಾ ಇದೀವಿ.
21ಕ್ಕಲ್ವ?
21 ಫೆಬ್ರವರಿ 21ಕ್ಕೆ ಸರ್ ನಾಳೆ.
ಹ್ಞೂ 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 ಸೊ ಎಷ್ಟು ಮಟ್ಟಿಗೆ ಭರವಸೆ ಇದೆ ಈ ಹೊತ್ತಿಗೆ?
ಸರ್ 100% ಇದೆ
ಆಮೇಲೆ ರಿಯಾಕ್ಷನ್ ಹೇಗಿದೆ?
ಸರ್. ಅದೇ ಟ್ರೇಲರ್ ಇನ್ವಿಟೇಷನ್ ಅಂತ ಹೇಳ್ತಾರಲ್ಲ ಸರ್, ಟ್ರೇಲರ್ ನೋಡಿದಾಗ ಪಾಸಿಟಿವ್ ರಿಯಾಕ್ಷನ್ ಇದೆ. ಆಮೇಲೆ ನಮ್ಮ ಟೀಮಿಗೆ ನಾವು ಸಿನಿಮಾ ನೋಡಿರೋದ್ರಿಂದ ಎಲ್ಲರೂ ಕಾನ್ಫಿಡೆನ್ಸ್ ಇದೆ. Cinema clean and neat cinema ಇದೆ ಆ್ಯಂಡ್ ಕನೆಕ್ಟ್ ಆಗೋ ಥರದ ಕಥೆ ಇದೆ. ಆಮೇಲೆ ಎಮೋಷನ್ ಯಾವತ್ತಿಗೂ ಸೋಲಲ್ಲ ಸರ್.
ಹ್ಞೂ
ಆಮೇಲೆ ಜರ್ನಿ ಸಿನಿಮಾಗಳು ಕನ್ನಡದ ಮಟ್ಟಿಗೆ ಬಹಳ ಕಡಿಮೆ. ಲೇಟೆಸ್ಟ್ ಎಕ್ಸಾಂಪಲ್ ಬಂದು ಚಾರ್ಲಿ. ಹಿಂದೆ ಹೋದ್ರೆ ಅಂಬಾರಿ ಬರುತ್ತೆ, ಒಲವೇ ಮಂದಾರ ಬರುತ್ತೆ, ಮತ್ತಿನ್ ಯಾವುದೋ ಒಂದು ಸಿನಿಮಾ ಬರುತ್ತೆ, ಅಮೃತಧಾರೆ ಬರುತ್ತೆ. ಈ ಎಲ್ಲೆಲ್ಲಿ ದೇಶ ಸುತ್ತಿರೋ ಸಿನಿಮಾಗಳಿದಾವೆ ಎಲ್ಲವೂ ಗೆದ್ದಿದ್ದಾವೆ. ನಮ್ಮ ಸಿನಿಮಾನ ಆ ಲಿಸ್ಟಲ್ಲಿ ಬರಲಿ ಅನ್ನೋ ಆಸೆ ಇದೆ, ಬರುತ್ತೆ ಅನ್ನೋ ಭರವಸೆ ಇದೆ ಸರ್.
ನೆನಪಿರಲಿ ಅಂತ ಒಂದು ಸಿನಿಮಾನು ಬಂದು ಅದ್ಭುತವಾದ ಅಮೃತಧಾರೆಯ ಅಕ್ಕಪಕ್ಕ ಇಡೀ ಟ್ರೆಂಡನ್ನೇ ಚೇಂಜ್ ಮಾಡೋದ ಕಾಲಘಟ್ಟ ಅದು.
ನೆನಪಿರ್ಲಿ ಸರ್. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು ಹೌದು ಸರ್, ಹೌದು ಸರ್, ಹೌದು ಸರ್. ಬಟ್ ಅವತ್ತು ತುಂಬ ಸಿನಿಮಾಗೆ ಪೂರಕವಾಗಿತ್ತು ವಾತಾವರಣ. ಇವತ್ತು ಚೆನ್ನಾಗಿದೆ ಸರ್. ಮೊನ್ನೆ ಚೂಮಂತರ್ ನೋಡೋಕೆ ಹೋಗಿದ್ದೆ, ಹೌಸ್ಫುಲ್. ನಾನು ಫ್ರಂಟ್ ರೋಲ್ ಕುತ್ಕೊಂಡು ಸಿನಿಮಾ ನೋಡಿದೆ. ಟಿಕೆಟ್ ತಗೋಬೇಕಾದ್ರೆ 25 ಜನ ಕ್ಯೂಲ್ಲಿ ತಗೊಂಡೆ. ಅಂದ್ರೆ ಒಳ್ಳೆ ಸಿನಿಮಾ, ಇಷ್ಟ ಆಗೋ ಸಿನಿಮಾಗೆ ಜನ ಬರ್ತಿದ್ದಾರೆ, ನಾವು ಪ್ರಾಪರಾಗಿ ಕೊಡಬೇಕು.
Very good.
ಆಮೇಲೆ ನಾವೀಗೇನು ಹೇಳ್ತಿದೀವಲ್ಲ, ಈ ಕಂಟೆಂಟ್ ಅವ್ನಿಗೆ ಆನ್ ಸ್ಕ್ರೀನ್ ಅವ್ನಿಗೆ ಸ್ಯಾಟಿಸ್ಫೈ ಆದಾಗ ಅವ್ನು ಹೋಗಿ 10 ಜನರಿಗೆ ಹೇಳ್ತಾನೆ ಸರ್ ಆಡಿಯನ್ಸ್.
ಅದೇ.
ಅದು ಆಗ್ಬೇಕು ಸರ್ ಆ ಕೆಲಸ. ಆ ಮಟ್ಟಲ್ಲಿ ಕಾನ್ಫಿಡೆನ್ಸ್ ಅಲ್ಲಿ ಇದೆ sir.
So wish all the best.
Thank you sir.
Thank you sir.
ಒಳ್ಳೇದಾಗಲಿ, ಎಡ್ಡೆ ಅವಡು.
Thank you very much sir.
Thank you sir. <laughs>